ಅವಿಲ್. ಇದಕ್ಕೆ ಐದಾರು ಬೇರೆ ಬೇರೆ ಬಗೆಯ ತರಕಾರಿಗಳನ್ನು ಬಳಸಿಕೊಳ್ಳಬೇಕು. ಬೆಂದ ತರಕಾರಿಗಳಿಗೆ ರುಚಿಗೆ ತಕ್ಕಂತೆ ಉಪ್ಪು, ಒಂದು ಕಪ್ಪು ಸಿಹಿ ಮಜ್ಜಿಗೆ ಮತ್ತು ಮಸಾಲೆ ಹಾಕಿ, ರುಬ್ಬಿದ ತೆಂಗಿನಕಾಯಿಗಳನ್ನು ಹಾಕಿ, ಒಂದೆರಡು ಹಸಿಮೆಣಸಿನಕಾಯಿಗಳನ್ನು ಸೀಳಿ ಹಾಕಿ ಚೆನ್ನಾಗಿ ಮಗುಚಿಕೊಂಡು ಒಲೆಯಲ್ಲಿಟ್ಟು ಕುದಿಯಲು ತೊಡಗುವಾಗಲೇ, ಅಂದರೆ ಕುದಿಯುವ ಮೊದಲೇನೆ ಕೆಳಗೆ ತೆಗೆದಿಡಬೇಕು. ಆಮೇಲೆ ಕರಿಬೇವಿನ ಎಲೆ ಹಾಕಿ ಅದರ ಮೇಲೆ ಎರಡು ಚಮಚ ಬಿಸಿ ಮಾಡಿದ ಎಣ್ಣೆ ಹೊಯ್ಯಬೇಕು. ತೆಂಗಿನಕಾಯಿ ರುಬ್ಬುವಾಗ ಅದಕ್ಕೆ ಎರಡು ಒಣಮೆಣಸಿನಕಾಯಿ, ಎರಡು ಹಸಿಮೆಣಸಿನಕಾಯಿ, ಒಂದು ಚಮಚ ಜೀರಿಗೆ ಮತ್ತು ಅರ್ಧ ಚಮಚ ಅರಿಶಿನ ಪುಡಿ ಇಷ್ಟನ್ನು ಸೇರಿಸಿಕೊಳ್ಳಬೇಕು. ಹೆಚ್ಚು ಖಾರ ಬೇಡವಾದರೆ ಮೆಣಸಿನಕಾಯಿಗಳನ್ನು ಕಡಿಮೆ ಹಾಕಬಹುದು. ತೆಂಗಿನಕಾಯಿಯನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಿದರೆ ಸಾಕು. ಈ ತಿನಿಸನ್ನು ಕುದಿಸಬಾರದು, ಬಿಸಿ ಮಾಡಿದರೆ ಸಾಕು. ಇಲ್ಲವಾದರೆ ಮಜ್ಜಿಗೆ ಒಡೆದು ತಿನಿಸು ನೀರು ನೀರಾದೀತು. ಆದರೆ ಮಜ್ಜಿಗೆಯೊಂದಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕಲಸಿಕೊಂಡರೆ ಮಜ್ಜಿಗೆ ಹೀಗೆ ಒಡೆಯುವುದನ್ನು ನಿಲ್ಲಿಸಬಹುದು. ಜೀರಿಗೆ ಕೂಟು ಬೆಂದಿ ತರಕಾರಿಯನ್ನು ಬೇಯಿಸುವಾಗ ಸ್ವಲ್ಪ ಸಿಹಿಯಾಗುವಂತೆ ಬೆಲ್ಲ ಸೇರಿಸಿಕೊಳ್ಳಬೇಕು. ತೆಂಗಿನಕಾಯಿಯನ್ನು ರುಬ್ಬುವಾಗ ಅದರೊಂದಿಗೆ ಎರಡು ಚಮಚ ಜೀರಿಗೆ ಮತ್ತು ಎರಡು ಹಸಿಮೆಣಸಿನಕಾಯಿಗಳನ್ನು ಸೇರಿಸಬೇಕು. ಇವನ್ನು ಸ್ವಲ್ಪ ದಪ್ಪವಾಗಿ ರುಬ್ಬಿ ಬೇಯಿಸುವ ತರಕಾರಿಗಳೊಂದಿಗೆ ಸೇರಿಸಿ ಒಗ್ಗರಣೆ ಹಾಕಬೇಕು. ಈ ತಿನಿಸನ್ನು ತಿರುಗಿ ಬಿಸಿ ಮಾಡಬಾರದು. ಮಜ್ಜಿಗೆ ಹುಳಿ ಮೇಲಾರ. ಬೇಯಿಸಿದ ತರಕಾರಿಗಳಿಗೆ ಸ್ವಲ್ಪ ಆರಿದ ಮೇಲೆ ಹುಳಿ ಮಜ್ಜಿಗೆ ಸೇರಿಸಿಕೊಳ್ಳಬೇಕು. ಇದಕ್ಕೆ ನುಣ್ಣಗೆ ರುಬ್ಬಿದ ತೆಂಗಿನಕಾಯಿಯನ್ನು ಸೇರಿಸಿ ಒಂದು ಕುದಿ ಕುದಿಸಿ ಒಗ್ಗರಣೆ ಹಾಕಬೇಕು. ಖಾರ ಬೇಕಿದ್ದರೆ ಮೆಣಸಿನಕಾಯಿ ಪುಡಿ ಸೇರಿಸಿಕೊಳ್ಳಬಹುದು, ಇಲ್ಲವೇ ತೆಂಗಿನಕಾಯಿಯನ್ನು ರುಬ್ಬುವಾಗ ಎರಡು ಹಸಿಮೆಣಸಿನಕಾಯಿಗಳನ್ನು ಸೇರಿಸಿಕೊಳ್ಳಬಹುದು. ಗಮನಿಸಬೇಕಾದ ಕೆಲವು ವಿಷಯಗಳು. ಮೇಲೆ ಅಡಕವಾಗಿ ತಿಳಿಸಿರುವ ಏಳು ಬೇರೆ ಬೇರೆ ಊಟದ ತಿನಿಸುಗಳನ್ನು ತಯಾರಿಸುವಾಗ ಕೆಳಗೆ ಕೊಟ್ಟಿರುವಂತಹ ಕೆಲವು ಮುಖ್ಯವಾದ ಅಂಶಗಳನ್ನು ಗಮನಿಸುವುದು ಅವಶ್ಯ. ಇವುಗಳನ್ನು ಗಮನದಲ್ಲಿರಿಸಿಕೊಂಡರೆ ಇದೇ ರೀತಿಯ ಬೇರೆಯೂ ಹಲವಾರು ಊಟದ ತಿನಿಸುಗಳನ್ನು ತಯಾರಿಸಲು ಮತ್ತು ಹೊಸ ಬಗೆಯ ತಿನಿಸುಗಳನ್ನು ಕಂಡುಹಿಡಿಯಲು ನಿಮಗೆ ಸಾಧ್ಯವಾದೀತು. ಈ ತಿನಿಸುಗಳ ತಯಾರಿಕೆಯಲ್ಲಿ ಹುರಿದ ಮಸಾಲೆ ಮತ್ತು ಹುರಿಯದಿರುವ ಮಸಾಲೆ ಎಂಬುದಾಗಿ ಎರಡು ಬಗೆಯ ಮಸಾಲೆಗಳನ್ನು ಬಳಸುತ್ತೇವೆ. ಸಾಂಬಾರು, ಕಾಯಿ ಹುಳಿ, ಮೆಣಸಿನಕಾಯಿ ಮೊದಲಾದವುಗಳಿಗೆ ಬಳಸುವ ಮಸಾಲೆಯನ್ನು ಮೊದಲು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಪುಡಿ ಮಾಡಿಕೊಳ್ಳಬೇಕು. ಇಲ್ಲವೇ ತೆಂಗಿನಕಾಯಿ ತುರಿಯೊಂದಿಗೆ ಸೇರಿಸಿ ರುಬ್ಬಿಕೊಳ್ಳಬೇಕು. ಆದರೆ ಜೀರಿಗೆ ಕೂಟು, ಅವಿಲು ಮೊದಲಾದವುಗಳಿಗೆ ಬಳಸುವ ಮಸಾಲೆ ತಿನಿಸುಗಳನ್ನು ಈ ರೀತಿ ಎಣ್ಣೆಯಲ್ಲಿ ಹುರಿಯುವ ಅಗತ್ಯವಿಲ್ಲ. ಅವನ್ನು ಹಸಿ ಹಸಿಯಾಗಿಯೇ ತೆಂಗಿನಕಾಯಿಯೊಂದಿಗೆ ರುಬ್ಬುತ್ತೇವೆ. ಇದು ಈ ತಿನಿಸುಗಳಿಗೆ ಬೇರೆ ಬೇರೆ ಬಗೆಯ ರುಚಿ ಮತ್ತು ಪರಿಮಳಗಳು ಬರಲು ಒಂದು ಕಾರಣ.
ಈ ತಿನಿಸುಗಳನ್ನು ಮಾಡುವಾಗ ಯಾವ್ಯಾವ ಮಸಾಲೆಗಳನ್ನು ಬಳಸುತ್ತೇವೆ ಎಂಬುದರ ಮೇಲೂ ಇವುಗಳಿಗಿರುವ ರುಚಿ, ವಾಸನೆ ಮತ್ತು ಬಣ್ಣಗಳು ಅವಲಂಬಿಸಿರುತ್ತವೆ. ಜೀರಿಗೆ ಕೂಟಿಗೆ ಜೀರಿಗೆ ಮತ್ತು ಹಸಿಮೆಣಸಿನಕಾಯಿಗಳನ್ನು ಬಳಸುವೆವಾದರೆ ಖಾರದ ಕೂಟಿಗೆ ಕೊತ್ತಂಬರಿ, ಜೀರಿಗೆ, ಅರಿಶಿನ ಪುಡಿ ಮತ್ತು ಒಣಮೆಣಸಿನಕಾಯಿಗಳನ್ನು ಬಳಸುತ್ತೇವೆ. ಮೆಣಸಿನಕಾಯಿಗೆ ಒಣಮೆಣಸಿನೊಂದಿಗೆ ಎಳ್ಳನ್ನು ಹುರಿದು ಬಳಸುವೆವಾದರೆ ಕಾಯಿ ರಸಕ್ಕೆ ಅದೇ ಉದ್ದಿನಬೇಳೆಯನ್ನು ಬರಿ ಹುರಿದು ಬಳಸುತ್ತೇವೆ. ಅವಿಲಿಗೆ ಜೀರಿಗೆ, ಅರಿಶಿನ ಮತ್ತು ಮೆಣಸಿನಕಾಯಿಗಳನ್ನು ಹಾಕುತ್ತೇವೆ. ಆದರೆ ಮಜ್ಜಿಗೆ ಹುಳಿಗೆ ಮೆಣಸಿನಕಾಯಿಗಳನ್ನು ಮಾತ್ರ ಹಾಕುತ್ತೇವೆ. ಇವೆರಡಕ್ಕೂ ಮಜ್ಜಿಗೆ ಬಳಸುವೆವಾದರೂ ಹಾಗೆ ಸೇರಿಸಿದ ಮೇಲೆ ಅವಿಲನ್ನು ತಿರುಗಿ ಕುದಿಸುವುದಿಲ್ಲ. ಆದರೆ ಮಜ್ಜಿಗೆ ಹುಳಿಯನ್ನು ಕುದಿಸುತ್ತೇವೆ. ಇದಲ್ಲದೆ ಅವಿಲಿಗೆ ಸಿಹಿ ಮಜ್ಜಿಗೆ ಒಳ್ಳೆಯದು. ಮಜ್ಜಿಗೆಯು ತುಸು ಕಡಿಮೆ ಸಾಕು. ಅವಿಲು, ಹುಳಿಮೆಣಸು, ಖಾರಕೂಟು ಮೊದಲಾದವುಗಳಿಗೆ ಅರಿಶಿನ ಪುಡಿ ಹಾಕುವುದರಿಂದ ಅವಕ್ಕೆ ಹಳದಿ ಬಣ್ಣ ಬರುತ್ತದೆ ಮತ್ತು ಮಜ್ಜಿಗೆ ಹುಳಿಗೆ ಹೆಚ್ಚು ಮಸಾಲೆ ಸೇರಿಸುವುದಿಲ್ಲವಾದುದರಿಂದ ಅದಕ್ಕೆ ಬಿಳಿ ಬಣ್ಣ ಇರುತ್ತದೆ. ಯಾವ ಯಾವ ತರಕಾರಿಯಿಂದ ಯಾವ ಯಾವ ಬಗೆಯ ತಿನಿಸನ್ನು ತಯಾರಿಸಬಹುದು ಎಂಬುದರಲ್ಲೂ ಕೆಲವು ಕಟ್ಟುಪಾಡುಗಳಿವೆ. ತಿನಿಸುಗಳಲ್ಲಿ ಬಳಸುವ ಮಸಾಲೆಗಳು ತರಕಾರಿಗಳೊಂದಿಗೆ ಹೊಂದಿಕೊಳ್ಳಬೇಕೆಂಬುದೇ ಇದಕ್ಕೆ ಕಾರಣ. ಸಾಂಬಾರು ಇಲ್ಲವೇ ಕಾಯಿ ಹುಳಿಗೆ ಹೆಚ್ಚಿನ ತರಕಾರಿಗಳನ್ನು ಬಳಸಿಕೊಳ್ಳಲು ಬರುತ್ತದೆ. ಆದರೆ ಮಜ್ಜಿಗೆ ಹುಳಿಗೆ ಸ್ವಲ್ಪ ಸಿಹಿ ಇರುವಂತಹ ಚೀನಿಕಾಯಿ, ಹೀರೆಕಾಯಿ ಮೊದಲಾದವುಗಳನ್ನು ಇಲ್ಲವೇ ಕೋಸುಗಡ್ಡೆ, ನೀರುಳ್ಳಿ, ಅವರೆಕಾಯಿ ಮೊದಲಾದವುಗಳನ್ನು ಬಳಸಿದಷ್ಟು ಚೆನ್ನಾಗಿರುವುದಿಲ್ಲ. ಈ ರೀತಿ ಸ್ವಲ್ಪ ಸಿಹಿ ಇರುವ ತರಕಾರಿಗಳು ಜೀರಿಗೆ ಕೂಟನ್ನು ತಯಾರಿಸಲು ತುಂಬ ಚೆನ್ನಾಗಿರುತ್ತವೆ. ಸ್ವಲ್ಪ ಹುಳಿ ಇರುವ ಮಾವಿನಕಾಯಿ, ಸ್ವಲ್ಪ ಹುಳಿ ಸೇರಿಸಬೇಕಾಗಿರುವ ಬೆಂಡೆಕಾಯಿ, ಸ್ವಲ್ಪ ಕಹಿ ಇರುವ ಹಾಗಲಕಾಯಿ, ಸ್ವಲ್ಪ ಖಾರ ಇರುವ ದೊಡ್ಡ ಮೆಣಸು ಮೊದಲಾದವುಗಳು ಮೆಣಸುಕಾಯಿಗೆ ಒಳ್ಳೆಯದು. ಬೆಂಡೆಕಾಯಿಯಿಂದ ರುಚಿ ರುಚಿಯಾದ ಕಾಯಿ ರಸವನ್ನು ತಯಾರಿಸಲು ಬರುತ್ತದೆ. ಮಜ್ಜಿಗೆ ಹುಳಿಗೆ ಬಳಸುವ ತೆಂಗಿನಕಾಯಿ ಹಸಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತದೆ. ಅದು ಒಣಗಿದೆಯಾದರೆ ಕುದಿಸುವಾಗ ಎಣ್ಣೆ ಹೊರಗೆ ಬಂದು ತಿನಿಸಿಗೆ ಎಣ್ಣೆಯ ವಾಸನೆ ಬರುತ್ತದೆ. ಉಳಿದ ತಿನಿಸುಗಳಿಗೆ ಸ್ವಲ್ಪ ಹೆಚ್ಚು ಮಸಾಲೆ ಹಾಕುವ ಕಾರಣ ಈ ವಾಸನೆ ಗೊತ್ತಾಗುವುದಿಲ್ಲ. ಇದಲ್ಲದೆ ಮಜ್ಜಿಗೆ ಹುಳಿಗೆ ತೆಂಗಿನಕಾಯಿಯನ್ನು ಆದಷ್ಟು ನುಣ್ಣಗಾಗಿ ರುಬ್ಬಬೇಕು. ಇಲ್ಲವಾದರೆ ತೆಂಗಿನಕಾಯಿ ತರಕಾರಿಯೊಂದಿಗೆ ಸರಿಯಾಗಿ ಹೊಂದಿಕೊಳ್ಳುವುದಿಲ್ಲ. ರುಬ್ಬಿದ ತೆಂಗಿನಕಾಯಿ ಮತ್ತು ಮಸಾಲೆಗಳನ್ನು ಹಾಕಿದ ಮೇಲೆ ಹೆಚ್ಚಿನ ತಿನಿಸುಗಳನ್ನು ಹೆಚ್ಚು ಕುದಿಸಬಾರದು. ಕುದಿಯಲು ಶುರುವಾದೊಡನೆ ಒಲೆಯಿಂದ ತೆಗೆದು ಕೆಳಗಿಡಬೇಕು. ಇಲ್ಲವಾದರೆ ತಿನಿಸು ತೆಳ್ಳಗಾಗಿ ಬಿಡುತ್ತದೆ. ಆದರೆ ಹೀಗೆ ಒಮ್ಮೆ ಕುದಿಸದಿದ್ದರೆ ಅವಕ್ಕೆ ರುಚಿ ಬರುವುದಿಲ್ಲ ಮತ್ತು ಅಂತಹ ತಿನಿಸುಗಳನ್ನು ಸಂಜೆಯವರೆಗೆ ಕೆಡದಂತೆ ಇರಿಸಲು ಬರುವುದಿಲ್ಲ. ಕುದಿಸದೇ ಮಾಡುವ ಜೀರಿಗೆ ಕೂಟಿನಂತಹ ತಿನಿಸುಗಳನ್ನು ಸೆಕೆಗಾಲದಲ್ಲಿ ಸಂಜೆಯವರೆಗೆ ಹಾಗೆಯೇ ಇರಿಸಿದರೆ ಅವು ಕೆಟ್ಟು ಹೋಗುತ್ತವೆ. ಇನ್ನೊಂದು ವಿಷಯವೇನೆಂದರೆ ಸಾಂಬಾರು, ಮೆಣಸಿನಕಾಯಿ, ಮಜ್ಜಿಗೆ ಹುಳಿ ಮೊದಲಾದವನ್ನು ತಯಾರಿಸುವಾಗ ಬೇಯಿಸಿದ ತರಕಾರಿಗೆ ಮಸಾಲೆ ವಸ್ತುಗಳನ್ನು ಸೇರಿಸಿದ ಮೇಲೆ ಅವನ್ನು ತಿರುಗಿ ಕುದಿಸಬೇಕು. ಜೀರಿಗೆಕೂಟು, ಅವಿಲು ಮೊದಲಾದವನ್ನು ಈ ರೀತಿ ಇನ್ನೊಮ್ಮೆ ಕುದಿಸುವ ಕ್ರಮವಿಲ್ಲ. ಇದು ಈ ತಿನಿಸುಗಳ ನಡುವಿರುವ ವ್ಯತ್ಯಾಸಕ್ಕೆ ಇನ್ನೊಂದು ಕಾರಣ. ಒಗ್ಗರಣೆ. ಊಟದ ತಿನಿಸುಗಳನ್ನು ತಯಾರಿಸಿದ ಮೇಲೆ ಕೊನೆಯಲ್ಲಿ ಅವಕ್ಕೊಂದು ಒಗ್ಗರಣೆ ಹಾಕಿದರೆ ಅವುಗಳ ರುಚಿ ಮತ್ತು ವಾಸನೆ ಬಹಳಷ್ಟು ಹೆಚ್ಚುತ್ತದೆ. ಹಾಗಾಗಿ ಎಲ್ಲಕ್ಕಿಂತಲೂ ಈ ಒಗ್ಗರಣೆಗೆ ಹೆಚ್ಚು ಗಮನ ಕೊಡುವುದು ಒಳ್ಳೆಯದು. ಒಗ್ಗರಣೆ ಹಾಕಲು ಕಬ್ಬಿಣದ ಸಟ್ಟುಗ ಚೆನ್ನಾಗಿರುತ್ತದೆ. ಅದರಲ್ಲಿ ಮೊದಲಿಗೆ ಒಂದು ಚಮಚ ಎಣ್ಣೆ ಹಾಕಿ ಬಿಸಿಯಾಗಲು ಇಡಬೇಕು. ಒಳ್ಳೆ ಬಿಸಿಯಾಗಿ ಹೊಗೆಯೇಳಲು ಶುರುವಾದಾಗ ಸಾಸಿವೆ ಕಾಳು ಮತ್ತು ತುಂಡು ಮಾಡಿದ ಒಣಮೆಣಸಿನಕಾಯಿಗಳನ್ನು ಅದರಲ್ಲಿ ಹಾಕಬೇಕು. ಕೂಡಲೇ ಸಾಸಿವೆ ಕಾಳು ಸಿಡಿಯಲು ತೊಡಗುತ್ತದೆ. ಹೀಗೆ ಸಾಸಿವೆ ಸಿಡಿಯುವ ಸದ್ದು ನಿಂತೊಡನೆ ಅವನ್ನು ತಿನಿಸಿಗೆ ಹಾಕಿ ಮುಚ್ಚಳ ಮುಚ್ಚಬೇಕು. ಹೀಗೆ ಹಾಕುವುದು ತುಸು ತಡವಾದಲ್ಲಿ ಸಾಸಿವೆ ಕಾಳು ಮತ್ತು ಮೆಣಸಿನಕಾಯಿ ಇವೆರಡು ಕರಟಿ ಹೋದಾವು. ಹೀಗೆ ಕರಟಿ ಹೋಗಿರುವ ಒಗ್ಗರಣೆಯನ್ನು ತಿನಿಸಿಗೆ ಹಾಕದಿರುವುದೇ ಒಳ್ಳೆಯದು. ಯಾಕೆಂದರೆ ಇದರಿಂದಾಗಿ ತಿನಿಸಿಗೂ ಕರಟಿದ ವಾಸನೆ ಬಂದೀತು. ಇದಕ್ಕೆ ಬದಲು ಒಗ್ಗರಣೆಯಲ್ಲಿರುವ ಸಾಸಿವೆ ಕಾಳುಗಳೆಲ್ಲವೂ ಸಿಡಿಯುವ ಮೊದಲೇ ಅದನ್ನು ತಿನಿಸಿಗೆ ಹಾಕಿದರಾದರೆ ಇದಕ್ಕೆ ಸರಿಯಾದ ವಾಸನೆ ಬರಲಾರದು. ಒಗ್ಗರಣೆಯನ್ನು ಸಟ್ಟುಗದಲ್ಲಿ ಸ್ವಲ್ಪ ಹೊತ್ತು ಹಾಗೆಯೇ ಇರಿಸಬೇಕಿದ್ದಲ್ಲಿ ಸಾಸಿವೆಯ ಸದ್ದು ಪೂರ್ತಿ ನಿಲ್ಲುವ ಮೊದಲೇ ಅದನ್ನು ಉರಿಯಿಂದ ತೆಗೆದು ಕೆಳಗಿರಿಸಬೇಕು. ಸಟ್ಟುಗ ಚೆನ್ನಾಗಿ ಕಾದಿರುವುದರಿಂದ ಕೆಳಗಿಟ್ಟ ಬಳಿಕವೂ ಸಾಸಿವೆ ಸಿಡಿಯುತ್ತಿರುತ್ತದೆ. ಆದರೆ ಸಾಸಿವೆ ಕರಟುವುದಕ್ಕೆ ಮೊದಲೇ ಸಟ್ಟುಗ ತಣ್ಣಗಾಗಿ ಬಿಟ್ಟಿರುತ್ತದೆ. ಒಗ್ಗರಣೆಯನ್ನು ಬಿಸಿ ಮಾಡುವಾಗ ಬೆಂಕಿಯ ಉರಿಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ಇಲ್ಲವಾದರೆ ಬೆಂಕಿಯ ನಾಲಿಗೆ ಸಟ್ಟುಗದ ಮೇಲ್ಭಾಗದಲ್ಲಿ ತೇಲುತ್ತಿರುವ ಮೆಣಸಿನಕಾಯಿಯ ಚೂರುಗಳಿಗೆ ತಗಲಿ ಅವು ಕರಟುವಂತಾದೀತು. ಇದಲ್ಲದೆ ಒಗ್ಗರಣೆಗೆ ಬೆಂಕಿ ಹತ್ತಿಕೊಳ್ಳಬಲ್ಲುದು. ಕರಿಬೇವಿನ ಎಲೆಗಳನ್ನು ಸಾಸಿವೆ ಸಿಡಿದಾದೊಡನೆ ಸಟ್ಟುಗದೊಳಗೆ ಹಾಕಿ ಆಮೇಲೆ ತಿನಿಸಿಗೆ ಒಗ್ಗರಣೆ ಹಾಕಬಹುದು. ಇಲ್ಲವೇ ಅವನ್ನು ತಿನಿಸಿನ ಮೇಲೆ ಇರಿಸಿ ಅವುಗಳ ಮೇಲೆ ಒಗ್ಗರಣೆ ಬೀಳುವಂತೆ ಮಾಡಬಹುದು. ಹೀಗೆ ಮಾಡುವುದರಿಂದ ಈ ಎಲೆಗಳಲ್ಲಿರುವ ವಾಸನೆಯಲ್ಲಿ ಹೆಚ್ಚಿನಂಶವು ತಿನಿಸಿಗೆ ಬಂದು ಸೇರುತ್ತದೆ. ತಿನಿಸಿಗೆ ಇಂಗು ಸೇರಿಸಬೇಕಿದ್ದಲ್ಲಿ ಒಗ್ಗರಣೆ ಹಾಕಿದ ಮೇಲೆ ಸಟ್ಟುಗದಲ್ಲಿ ಉಳಿದಿರುವ ಬಿಸಿ ಎಣ್ಣೆಯಲ್ಲಿ ಇಂಗಿನ ಚೂರುಗಳನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ ಒಂದು ಚಮಚದಲ್ಲಿ ಅವನ್ನು ಜಜ್ಜಿ ಪುಡಿ ಮಾಡಿ ಕರಗಿಸಬೇಕು. ಆಮೇಲೆ ಅದನ್ನು ತಿನಿಸಿಗೆ ಹಾಕಿದರೆ ಇಂಗಿನ ಪರಿಮಳ ಸರಿಯಾಗಿ ಸೇರಿಕೊಳ್ಳುತ್ತದೆ. ಬದನೆಕಾಯಿಯಿಂದ ಮಾಡಿದ ಸಾಂಬಾರು, ಕಾಯಿ ಹುಳಿ ಇಲ್ಲವೇ ಮಜ್ಜಿಗೆ ಹುಳಿಗೆ ಒಗ್ಗರಣೆ ಹಾಕುವಾಗ ಸಾಸಿವೆಯೊಂದಿಗೆ ಸ್ವಲ್ಪ ಮೆಂತೆಯನ್ನು ಸೇರಿಸಿಕೊಂಡರೆ ಚೆನ್ನಾಗಿರುತ್ತದೆ. ಮಜ್ಜಿಗೆ ಹುಳಿಗೆ ಒಗ್ಗರಣೆ ಹಾಕುವಾಗ ಇಂಗನ್ನು ಸೇರಿಸಿಕೊಳ್ಳಬೇಡಿರಿ, ಅದು ತಿನಿಸಿನ ರುಚಿಯನ್ನು ಕೆಡಿಸೀತು. ಪಲ್ಯಗಳಿಗೆ ಒಗ್ಗರಣೆ ಹಾಕುವಾಗ ಸಾಸಿವೆಯೊಂದಿಗೆ ಸ್ವಲ್ಪ ಉದ್ದಿನಬೇಳೆಯನ್ನು ಸೇರಿಸಿಕೊಳ್ಳಿರಿ. ಪಡವಲಕಾಯಿ, ಹೀರೆಕಾಯಿ ಇಲ್ಲವೇ ಸೋರೆಕಾಯಿಯಿಂದ ಮಾಡಿದ ಪಲ್ಯಗಳಿಗೆ ಒಗ್ಗರಣೆ ಹಾಕುವಾಗ ಸ್ವಲ್ಪ ಜೀರಿಗೆಯನ್ನು ಸೇರಿಸಿಕೊಂಡರೆ ಚೆನ್ನಾಗಿರುತ್ತದೆ. ಸರಿಪಡಿಸುವುದು. ನೀವು ಮಾಡಿರುವ ತಿನಿಸಿಗೆ ನೀರು ಹಾಕಿದ್ದು ಹೆಚ್ಚಾಗಿ ಅದು ತುಂಬ ತೆಳುವಾಗಿದೆ ಆದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ ತಿನಿಸಿನ ರಸದಲ್ಲಿ ಕಲಸಿಕೊಂಡು ಅದನ್ನು ತಿನಿಸಿಗೆ ಹಾಕಿ ಒಂದೆರಡು ಮಿನಿಟ್ ಕುದಿಸಬೇಕು. ಆಗ ತಿನಿಸು ಸಾಕಷ್ಟು ದಪ್ಪವಾಗುತ್ತದೆ. ತಿನಿಸಿಗೆ ಉಪ್ಪು ಹಾಕಿದ್ದು ಹೆಚ್ಚಾಗಿದೆಯಾದರೆ ಕೆಲವು ಆಲೂಗಡ್ಡೆ ಇಲ್ಲವೇ ನೀರುಳ್ಳಿಯ ತುಂಡುಗಳನ್ನು ಬೇಯಿಸಿ ಅವನ್ನು ತಿನಿಸಿಗೆ ಹಾಕಿ ಐದು ಮಿನಿಟು ಕುದಿಸಬೇಕು. ಆಗ ಹೆಚ್ಚಿರುವ ಉಪ್ಪನ್ನು ಈ ತುಂಡುಗಳು ಹೀರಿಕೊಳ್ಳುತ್ತವೆ. ಬೇಯಿಸಿದ ತರಕಾರಿಗಳಿಗೆ ಮಸಾಲೆ, ರುಬ್ಬಿದ ತೆಂಗಿನಕಾಯಿ ಇಲ್ಲವೇ ಬೇಯಿಸಿದ ತೊಗರಿಬೇಳೆಯನ್ನು ಹಾಕಿ ಕುದಿಸುವಾಗ ಅವು ತಳ ಹಿಡಿಯದಂತೆ ಎಚ್ಚರದಿಂದಿರಬೇಕು. ಒಳ್ಳೆ ಬೆಂದಿರುವ ಅಂಶಗಳು ತಳದಲ್ಲಿ ನಿಲ್ಲುವುದರಿಂದ ಅವು ಬೇಗನೆ ತಳಕ್ಕೆ ಅಂಟಿ ಕರಟಿ ಹೋಗಲು ತೊಡಗುತ್ತವೆ. ಹೀಗೇನಾದರೂ ತಿನಿಸು ತಳ ಹಿಡಿದು ಕರಟಿದ ವಾಸನೆ ಬರಲು ತೊಡಗಿದೆಯಾದರೆ, ಇಲ್ಲವೇ ಸೌಟನ್ನು ಹಾಕಿ ಮಗುಚುವಾಗ ತಳ ಹಿಡಿದೆ ಇದೆ ಎಂದು ನಿಮಗೆ ಅನಿಸಿದರೆ ಕೂಡಲೇ ಪಾತ್ರೆಯನ್ನು ಒಲೆಯಿಂದ ತೆಗೆದು ಕೆಳಗೆ ಇರಿಸಿರಿ. ಆಮೇಲೆ ಅದಕ್ಕೆ ನಾಲ್ಕು ಚಮಚ ತುಪ್ಪ ಇಲ್ಲವೇ ಎಣ್ಣೆ ಹಾಕಿ ಮುಚ್ಚಳ ಮುಚ್ಚಿ ಕಾಲು ಗಂಟೆ ಹಾಗೆಯೇ ಇರಿಸಿರಿ. ಆಮೇಲೆ ತಳ ಹಿಡಿದಿರುವ ಅಂಶವನ್ನು ಬಿಟ್ಟು ಉಳಿದ ತಿನಿಸನ್ನು ಇನ್ನೊಂದು ಪಾತ್ರೆಗೆ ವರ್ಗಾಯಿಸಬಹುದು. ತಳ ಹಿಡಿದ ತಿನಿಸನ್ನು ಸೌಟಿನಿಂದ ಕದಡಿಸಲು ಹೋಗಬಾರದು. ಹಾಗೆ ಮಾಡಿದಲ್ಲಿ ಕರಟಿದ ತಿನಿಸು ತಳದಿಂದ ಮೇಲಕ್ಕೆ ಬಂದು ಎಲ್ಲ ತಿನಿಸಿಗೂ ಕರಟಿದ ವಾಸನೆ ಬಂದೀತು.